ಹತ್ತು ಗಂಟೆ.
ಚಿಕ್ಕಮಗಳೂರಲ್ಲಿ ಶುದ್ಧ ಗಾಣದೆಣ್ಣೆ ಎಲ್ಲಿ ತಯಾರು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇದು ನಮ್ಮ ಚಿಕ್ಕಮಗಳೂರಿನ ಮಾರ್ಕೆಟ್ ರೋಡಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಬರುತ್ತೆ. ಪ್ಯೂರಾಗಿ ಕೊಬ್ಬರಿ ಎಣ್ಣೆನ ಮತ್ತು ನೀವು ಯಾವುದೇ ಥರ ಎಣ್ಣೆ ಬೇರೆದು ಬೇಕು ಅಂದರೂ ಸಿಗುತ್ತೆ. ಇಲ್ಲೇ ನಿಮ್ಮ ಕಣ್ಮುಂದೆನೇ ತಯಾರು ಮಾಡಿಕೊಡ್ತಾರೆ. ಅವರೇ ತೋರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಬೇರೆ ಧಾನ್ಯಗಳು ಸಿಗುತ್ತೆ, ಅಕ್ಕಿ ಸಿಗುತ್ತೆ, ಬೇಳೆ ಸಿಗುತ್ತೆ. ರೈತರಿಂದ ಅವರೇ ಕೊಂಡ್ಕೊಂಡು ನಿಮಗೆ ಅಲ್ಲೇ ಆಯಿಲ್ನ ತಯಾರು ಮಾಡಿ ಕೊಡ್ತಾರೆ. ನೀವು ಬಾದಾಮಿ ಅಥವಾ ಕಡಲೆ ಬೀಜದ ಎಣ್ಣೆ ಎಲ್ಲದೂ ಸಿಗುತ್ತೆ ಇಲ್ಲಿ. ಸೊ ಇದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಶುದ್ಧ ತೈಲದ ಗಾಣದ ಎಣ್ಣೆ ಅಂತ ಮಾರ್ಕೆಟ್ ರೋಡಲ್ಲಿ ಲಕ್ಷ್ಮೀ ನಾರಾಯಣ್ ದೇವಸ್ಥಾನದಂತ ಪಕ್ಕದಲ್ಲಿ ಬರುತ್ತೆ. ಬೇರೆ ಇದ್ರಲ್ಲಿ ಪಿಂಕ್ ಸಾಲ್ಟು ಸಿಗುತ್ತೆ, ಆಮೇಲೆ ಬೇರೆ ಧಾನ್ಯಗಳು ಸಿಗುತ್ತೆ, ಆಮೇಲೆ ರಾಗಿ ಹಿಟ್ಟು ಪ್ಯೂರ್ ಸಿಗುತ್ತೆ, ಆಮೇಲೆ ಎಲ್ಲ ಥರದ್ದು ಧನಿಯಾ ಬೀಜದ ಪುಡಿ, ಎಲ್ಲದು ಖಾರದ ಪುಡಿ, ಮಸಾಲೆ, ಗರಂ ಮಸಾಲ ಮತ್ತು ಬೇಳೆಗಳು ತುಂಬ ಕ್ಲೀನಾಗಿರುತ್ತೆ. ನೀ ಅವರೇ ಕ್ಯಾರಿಯರ್ ಬೇಕಾದ್ರೆ ಅದರಲ್ಲೂ ಹಾಕ್ಕೊಡ್ತಾರೆ ಎಣ್ಣೆ, ಅಥವಾ ನೀವು ಸತ ಇಲ್ಲಿ ನಿಮ್ಮ ಬಾಟ್ಲು ಅಥವಾ ಮನೆಯಿಂದ ಕ್ಯಾರಿಯರ್ ತೊಗೊಂಡು ಬರ್ಬೋದು. ನೋಡಿ ಇಲ್ಲಿ ಎಷ್ಟು ವೆರೈಟೀಸ್ ಆಫ್ ಎಣ್ಣೆ ಇದೆ ಅಂತ. ಟೋಟಲ್ ಹದಿನೆಂಟು ವೆರೈಟೀಸ್ ಗಾಣದ ಎಣ್ಣೆನ ಇವ್ರು ಪ್ರಿಪೇರ್ ಮಾಡಿಕೊಡ್ತಾರೆ. ನೀವೇ ಕೊಬ್ಬರಿ ತಂದ್ರೂ ಅದನ್ನು ಸತ ಇಲ್ಲೇ ಪ್ರಿಪೇರ್ ಮಾಡ್ತಾರೆ.
ಎರಡು ಜನ ಇಲ್ಲ ಏನಕ್ಕೆ ಮಾಡು.
ನೋಡಿ ಇದರಲ್ಲಿ ಯಾವ್ಯಾವ ಥರ ಇದೆ, ಗ್ರೌಂಡ್ನಟ್ ಆಯಿಲ್ ಇದೆ, ಫ್ಲ್ಯಾಕ್ಸೀಡ್ ಆಯಿಲ್ ಇದೆ, ಆಮೇಲೆ ಸನ್ಫ್ಲವರ್ ಆಯಿಲ್ ಇದೆ, ಕೊಕೊನಟ್ ಆಯಿಲ್ ಇದೆ, ಮತ್ತು ಕೊಬ್ಬರಿದು ಎಣ್ಣೆ ಪ್ಯೂರ್ ಸಿಗುತ್ತೆ, ಫ್ಲ್ಯಾಕ್ಸೀಡ್, ಕ್ಯಾಸ್ಟ್ರ್ ಆಯಿಲ್ ಇದೆ, ಮತ್ತು ಬೇರೆ ಬೇರೆ ತುಂಬ ಥರದ ಆಯಿಲ್ಗಳು ಸಿಗುತ್ತೆ. ಮತ್ತು ಗೋಡಂಬಿ, ಬಾದಾಮಿ ಇವರೇ ಆಯಿಲ್ ಪ್ರಿಪೇರ್ ಮಾಡಿರೋದನ್ನು ತೋರಿಸ್ತಾರೆ ನೋಡಿ.
ಇದೇನು ಸರ್?
ಇದು ಪ್ಯೂರು, ಅಲ್ಲೇ
ಕಡಲೆಕಾಯಿ ಎಣ್ಣೆ.
ಓಕೆ, ಮಾಡಿ ಸ್ಟೋರ್ ಮಾಡಿ ಇಟ್ಟಿರ್ತೀರಾ?
ನಿಮಗೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ.
ಹೌದು,
ಆವಾಗಲೇ ಬೇಕು ಅಂದರೂ ಪರ್ಚೇಸ್ ಮಾಡಿಕೊಡ್ತೀರಾ?
ಅದು ನಿಮಗೆ ಅಲ್ಲೇ ಸ್ಮೆಲ್ಲು ಸತ ಗೊತ್ತಾಗುತ್ತೆ.
ಮಾಡ್ಕೊಡ್ತೀನಿ. ಒಂದು ಫೈವ್ ಲೀಟ್ರ್ ಮೇಲೆ ತೊಗೊಳ್ಬೇಕು.
ಓಕೆ, ಇದು
ಅವರೇ ತೋರಿಸ್ತಾರೆ ನೋಡಿ
ಇದು ಕೊಬ್ಬರಿ ಎಣ್ಣೆ ಈಗ ತೆಗ್ದಿರೋದು.
ಕೊಬ್ಬರಿ ಎಣ್ಣೆ.
ಹೆಂಗಿದೆ ಅಂತ.
ಹಾಂ
ಇದು ಕೊಬ್ಬರಿ ಎಣ್ಣೆ
ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಪ್ಯೂರ್ ಕೊಬ್ಬರಿ
ಹಾಂ
ತಿಳಿಯಾಗಿಲ್ಲ, ಇದು ಚೆನ್ನಾಗಿ ತಿಳಿಯಾಗಿದೆ ಇದು.
ಎಣ್ಣೆದು. ಸೊ ನೋಡಿ ಎಷ್ಟು ಪ್ಯೂರ್ ಇದೆ ನಿಮಗೆ ಗೊತ್ತಿರುತ್ತೆ.
ಹಾಂ ಇದು ಸ್ಟೋರೇಜ್ ಎಲ್ಲಿ ತನಕ, ಎಷ್ಟು ತನಕ
ನೀವು ಕ್ಯಾರಿಯರ್ ತೊಗೊಂಡು ಬಂದು ತೊಗೊಂಡು ಹೋಗ್ಬೋದು, ಇಲ್ಲ ಅವ್ರ ಕೈಲೇ ಅಲ್ಲೇ ರೆಡಿ ಮಾಡಿಟ್ಟಿರ್ತಾರೆ, ಅದನ್ನೂ ಬೇಕಾದ್ರೆ ತೊಗೋಬೋದು.
ನೈನ್ ಮಂತ್ಸ್ ಇಡ್ಬೋದು.
ಓಕೆ, ಮತ್ತು ಬಾದಾಮಿ ಎಣ್ಣೆ, ಬಾದಾಮಿ ಎಣ್ಣೆನೂ ಅಲ್ಲೇ ಮಾಡಿರ್ತಾರೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಅದು ಪ್ಯೂರ್ ಇರುತ್ತೆ.
ಇದು ಒರಿಜಿನಲ್ ಕೊಕೊನಟ್ ಆಯಿಲ್.
ಅದು ಬೇಬಿ ಮಸಾಜಿಗೆ.
ಹಾಂ
ಇದು ನೋಡಿ ಕೊಬ್ಬರಿದೆಣ್ಣೆ ಬೇಬಿ ಮಸಾಜಿಗೆ ಬಳಸ್ಬೋದು.
ಸ್ಮೆಲ್ ನೋಡಿ.
ಮತ್ತು ವೆರೈಟೀಸ್ ಏನೇ ತಂದರೂ ಅಲ್ಲೇ ನಿಮಗೆ ತಯಾರು ಮಾಡಿ ಕೊಡ್ತಾರೆ ನೋಡಿ.
ಇದು ಆಲ್ಮಂಡ್ ಆಯಿಲ್. ಇದು
ಇದು ಮೇನ್ಲಿ ಜಾಸ್ತಿ ಏನಕ್ಕೆ ಹೋಗೋದು? ಮಸಾಜ್, ಮಗುಗೆಲ್ಲ ಬೇಬಿ ಮಸಾಜಿಗೆ.
ಫೇಸಿಗೆ ಹಚ್ಚಕ್ಕೆ ಮತ್ತು ಬೇಬಿ ಮಸಾಜಿಗೆ.
ಹಾಂ,
ಇದು ಸ್ಮೆಲ್ ನೋಡಿ.
ಹ್ಮ್ ಹೌದು.
ಈಗ ಅಂಗಡಿ ಓನರ್ನ ಮಾತಾಡ್ಸೋಣ ಬನ್ನಿ, ಏನು ಹೇಳ್ತಾರೆ ಕೇಳೋಣ.
ಸರ್, ನಿಮ್ದು ಶಾಪ್ ಹೆಸರೇನು?
ತೈಲಾಮೃತ ಶುದ್ಧ ಎಣ್ಣೆ ಗಾಣ.
ಓಕೆ, ಮುಂಚೆ ಇಲ್ಲೇ ಇದ್ದಿದ್ದಾ ಫಸ್ಟಿಂದನೂ?
ಇಲ್ಲ, ಮುಂಚೆ ನಮ್ಮದು ಇಲ್ಲಿ ಹಳ್ಳಿಲಿ ರಾಮನಹಳ್ಳಿಲಿ ಇತ್ತು ಅಂಗಡಿ.
ಹಾಂ.
ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿ ಒಂದೂವರೆ ವರ್ಷ ಆಯಿತು.
ಹಾಂ, ಆಮೇಲೆ ಹಾಂ, ಯಾವ್ಯಾವ ಥರ ಎಣ್ಣೆ ಇದೆ ಸರ್ ಹೇಳಿ.
ನಮ್ಮಲ್ಲಿ ಕೊಬ್ಬರಿ ಎಣ್ಣೆ ಇದೆ, ಕಡಲೆಕಾಯಿ ಎಣ್ಣೆ ಇದೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಬಾದಾಮಿ ಎಣ್ಣೆ, ಅಗಸೆ ಎಣ್ಣೆ, ಬೇವಿನ ಎಣ್ಣೆ ಮತ್ತು ಹೊಂಗೆ ಎಣ್ಣೆ ಸಿಗತ್ತೆ.
ಹ್ಮ್. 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 ಹ್ಮ್ ಎಲ್ಲ ಲೀಟ್ರ್ ಹೇಗೆ ಪ್ರೈಸು?
ಲೀಟ್ರು ಎಲ್ಲ ಎಣ್ಣೆ ಒಂದೊಂದು ರೇಟ್ ಇದೆ. ಈಗ ಕಡಲೆಕಾಯಿ ಎಣ್ಣೆ ಜಾಸ್ತಿ ಹೋದ ಕಡಲೆಕಾಯಿ ಎಣ್ಣೆ ಮುನ್ನೂರ ಮೂವತ್ತು ರೂಪಾಯಿ, ಸೂರ್ಯಕಾಂತಿ ಎಣ್ಣೆ ಮುನ್ನೂರೈವತ್ತು, ಕೊಬ್ಬರಿ ಎಣ್ಣೆ ನಾನ್ನೂರ ಎಂಬತ್ತು, ಈ ರೀತಿ ಬೇರೆ ಬೇರೆ ರೀತಿ ರೇಟ್ ಇದೆ.
ಹ್ಮ್. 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 ಆ, ಇದೆಲ್ಲ ನೀವು ಕಸ್ಟಮರ್ಸ್ ಬಂದವರು ಇಲ್ಲೇ ಆರ್ಡರ್ ಕೊಟ್ಟು ಮಾಡಿಸ್ಬೋದು ಅಥವಾ ನೀವು ಸ್ಟೋರ್ ಮಾಡಿರೋದು ತಗೋಬೋದು.
ಹೌದು, ಒಂದು ಲೀಟ್ರ್ ಎರಡು ಲೀಟ್ರ್ ಬೇಕಂತ ನಮ್ಮ ಹತ್ರ ಸ್ಟೋರ್ ಮಾಡಿದ್ರೆ ತೊಗೋಬೇಕು. ಒಂದು ಫೈವ್ ಲೀಟ್ರ್ ಮೇಲೆ ಬೇಕಂದರೆ ಅವ್ರು ಬಂದಾಗ ಅವ್ರ ಮುಂದೆನೇ ಮಾಡಿಕೊಡ್ತೀವಿ.
ಹ್ಮ್. ಹಾ, ಈಗ ಅವರು ಕ್ಯಾರಿಯರ್ ತರ್ ತರ್ಬೋದಾ ಅಥವಾ ನೀವೇನಾದ್ರು ಕೊಡ್ತೀರಾ ಪ್ಲಾಸ್ಟಿಕ್?
ಅವ್ರ ಕ್ಯಾರೆಟ್ ಅಂದರೆ ಬಾಟ್ಲು ಚಾರ್ಜ್ ಕೂಡ ಕಮ್ಮಿ ತೊಗೊಳ್ತೀವಿ. ಪರ್ ಲೀಟರ್ಗೆ ಇಪ್ಪತ್ತು ರೂಪಾಯಿ ಕಮ್ಮಿ ತೊಗೊಳ್ತೀವಿ.
ಹ್ಮ್.
ಅವರೇ ಅವ್ರ ಮನೆಯಿಂದ ಪಾತ್ರೆ ತಂದು ಹಾಕಿಸ್ಕೊಂಡು ಹೋಗ್ಬೇಕು.
ಹ್ಮ್. ಹಾಕ್ಸ್ಕೊಂಡು ಹೋಗ್ಬೇಕು. ಎಷ್ಟು ಸಮಯ ಇಡ್ಬೋದು ಸರ್ ಇದನ್ನ ಎಣ್ಣೆ?
ನೈನ್ ಮಂತ್ಸಿಂದ ಒಂದು ವರ್ಷ ತನಕ ಇಡ್ಬೋದು.
ಇಡ್ಬೋದು. ಓಕೆ, ನೀವಿಲ್ಲಿ ಆ, ಧಾನ್ಯಗಳೆಲ್ಲ ಇದೆಯಲ್ಲ, ಅದನ್ನ ಎಲ್ಲಿಂದ ತರ್ತೀರಾ? ಅಥವಾ ನಿಮ್ದೇ ಇದರಿಂದನಾ ಅಥವಾ ರೈತರಿಂದ ಕೊಂಡ್ಕೊಳ್ಳೋದಾ?
ನಾವೇನು ಬೆಳೆಯೋದಿಲ್ಲ, ಬಟ್ ರೈತರ ಹತ್ರ ಎಲ್ಲ ಆಲ್ಮೋಸ್ಟ್ ಪರ್ಚೇಸ್ ಮಾಡ್ತೀವಿ. ರೈತರ ಸಿಗಲಿಲ್ಲ ಅಂದರೆ ಆ ಧಾನ್ಯಗಳು, ಕೆಲವೊಂದು ಧಾನ್ಯಗಳು ಅದು ಪರ್ಟಿಕ್ಯುಲರ್ ಊರಲ್ಲೇ ಸಿಗತ್ತೆ, ಅಲ್ಲಿಂದ ತರಿಸ್ತೀವಿ.
ಹ್ಮ್. ಹ್ಮ್. ಹ್ಮ್ ಇದು ಶುರು ಮಾಡಿ ಎಷ್ಟು ಟೈಮ್ ಆಯ್ತು ಸರ್?
ಶುರು ಮಾಡಿ ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ. ನೀವೇ ಶುರು ಮಾಡಿದ್ದು? ನಿಮ್ಮ ಫ್ಯಾಮಿಲಿಲಿ ಬೇರೆ ಯಾರು ಮಾಡಿದ್ ಮಾಡಿದ್ದಿಲ್ಲ?
ಹಾಂ, ಇಲ್ಲ ಇಲ್ಲ, ನಾನೇ ಶುರು ಮಾಡಿದ್ದು.
ನೀವೇ ಶುರು ಮಾಡಿದ್ದು. ಇದು ಕರೆಕ್ಟ್ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಇದು market road, police station, Chikkamagaluru.
ಹ್ಮ್. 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 Okay, ನಿಮಗೆ ಅಥವಾ ಫೋನ್ ಮಾಡಿ ಅಕಸ್ಮಾತ್ ಹೇಳಿದ್ರು ನೀವು ರೆಡಿ ಮಾಡಿ ಇಟ್ಟಿರ್ತೀರಾ?
ಹೌದು, ರೆಡಿ ಮಾಡಿಕೊಡ್ತೇನೆ.
ಓ, thank you sir.
Thank you.